Hello friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪಕ್ಕ ನಾನು ಚೆನ್ನಾಗಿಲ್ಲ, ನನ್ನ ವಾಯ್ಸ್ ಹಾಳಾಗಿದೆ, ವಾಯ್ಸ್ ಚೇಂಜ್ ಆಗಿದೆ, ಶೀತ ಎಲ್ಲ ಆಗಿದೆ. ನನಗೆ ಆ್ಯಕ್ಚುಲಿ ಶೀತನೇ ಆಗೋದಿಲ್ಲ, ಬಟ್ ಆದರೆ ತುಂಬ ಟೈಮ್ ಇರ್ತದೆ. ಸೊ ಹೀಗಿದ್ದೇನೆ ಇವತ್ತು ಅಷ್ಟೇ ಫ್ರೆಂಡ್ಸ್. ಇವತ್ತು ಸ್ಕೂಲ್ ಇದೆ, ಇನ್ನು ಮುಂದೆ ನಾನು ಸ್ಯಾಟರ್ಡೆ ಸಂಡೇನೇ ವೀಡಿಯೋ ತೆಗೆಯೋದಕ್ಕಾಗೋದು. ಮಿಡಲಲ್ಲಿ ರಜೆ ಇದ್ದರೆ ತೆಗಿಬೋದಷ್ಟೇ. ಈಗ ಆಲ್ರೆಡಿ ಏಳು ಮುಕ್ಕಾಲಾಗಿದೆ, ಇನ್ನು ಅರ್ಧ ಗಂಟೆ ಹೊರಡಬೇಕು. ಯಾಕಂದರೆ ಇಪ್ಪತ್ತಕ್ಕೆ ಹೋಗ್ತೀವಿ, ಅಂದರೆ ಒಂದು
ಫೋರ್ಟಿ ಮಿನಿಟ್ಸಲ್ಲಿ ಹೊರಡಬೇಕು.
ಬಟ್ ಆಗ್ತದಿಲ್ಲೋ ಗೊತ್ತಿಲ್ಲ, ಸ್ವಲ್ಪ ಲೇಟ್ ಆಗೇ ಆಗ್ತದೆ. ಇವತ್ತು ನಾನು ಏಳೋದು ಸಹ ಲೇಟ್ ಆಗಿದೆ. ತರುಣ್ ನಮ್ಮ ಮೊಟ್ಟೆ ಸಾರು ಮಾಡ್ತಿದ್ದಾರೆ ಫ್ರೆಂಡ್ಸ್. ನನಗೆ ಮೊಟ್ಟೆ ಸಾರು ಅಂದರೆ ತುಂಬ ಅಂದರೆ ತುಂಬ ಇಷ್ಟ.
ಫ್ರೆಂಡ್ಸ್, ಆ್ಯಕ್ಚುಲಿ ಇದು ಸ್ಕೂಲಿಗೆ ಹೋಗಿದ್ದಲ್ಲ, ಸ್ಕೂಲಿಂದ ಬಂದದ್ದು. ನನ್ನ ವಾಯ್ಸ್ ಸರಿ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಲ್ಲಿ ನನ್ನ ಫ್ರೆಂಡ್ ಇದ್ದಾಳೆ, ಬಟ್ ಇವಳು ಕೂಡ ನನ್ನ ಫ್ರೆಂಡ್, ಇನ್ನೊಬ್ಳು ಫ್ರೆಂಡ್ ಕಾಣ್ತಾ ಇಲ್ಲ. ಇಲ್ಲಿ ಹುಡುಗರೆಲ್ಲ ಅಡ್ಡ ಇದ್ದಾರೆ.
ಸೊ ಫ್ರೆಂಡ್ಸ್, ನಮಗೆ ಇವಾಗ ಅಷ್ಟೇ ಸ್ಕೂಲ್ ಬಿಟ್ಟದ್ದು. ಸೊ ಅಲ್ಲಿ ಮದಗಕ್ಕೆ ಹೋಗ್ತಾ ಇದ್ದೇವೆ, ಒಂದು ಸ್ವಲ್ಪ ತಿಂಡಿ ಆಗಬೇಕಿತ್ತು ಅದಕ್ಕೆ.
ಇಲ್ಲಿ ಉಂಟಲ್ಲ, ಫುಲ್ ಮಾವಿನಕಾಯಿ ಎಲ್ಲ ಇಟ್ಟಿದ್ದಾರೆ, ತುಂಬ ವೆರೈಟಿದ್ದು ಎಲ್ಲ. ಬಟ್ ನಾವಿಲ್ಲಿ ಬೀನ್ಸ್ ಮತ್ತು ನೀರುಳ್ಳಿ ಇಟ್ಕೊಂಡು ನಿಂತಿದ್ದೇವೆ.
ನೋಡಿ ಫ್ರೆಂಡ್ಸ್, ನಾವೀಗ ಅಷ್ಟೇ ಕಾಲೇಜಿಗೆ ಬಂದದ್ದು ಅಕ್ಕಂದು. ಅಲ್ಲಿ ಮಂಗಳ ಸ್ಟೋರಿಗೆಲ್ಲ ಹೋಗಿ ಅಲ್ಲಿ ಅಕ್ಕ ನೋಡಿ ಬರ್ತಾ ಇದ್ದಾಳೆ. ನನ್ನ ವಾಯ್ಸ್ ಸರಿ ಇಲ್ಲ ಫ್ರೆಂಡ್ಸ್, ಸ್ವಲ್ಪನೂ ಸರಿ ಇಲ್ಲ.
ನಿಮಗೊಂದು ವಿಷಯ ಹೇಳಬೇಕು, ಏನಂದರೆ ನಾವೀಗ ಕೇಪಲ್ಗೆ ಹೋಗಿದ್ವಿ ಪ್ಲೇಸ್ ತಗೊಂಡು ಬರಲಿಕ್ಕೆ, ಮತ್ತು ಬೆಳ್ಳುಳ್ಳಿ ಆಗಬೇಕಿತ್ತು. ಸೊ ಅದಕ್ಕೆ ಹೋಗಿದ್ವಿ.
ಆ್ಯಂಡ್ ಶಾಕಿಂಗ್ ವಿಷಯ ಏನಂದರೆ ಫ್ರೆಂಡ್ಸ್, ಶೇ ಲಾಸ್ಟ್ ಟೈಮ್ ನನಗೆ ರಾಂಬೋಟ ನಮ್ಮಲ್ಲಿ ಆಗಿತ್ತು, ಫುಲ್ ತುಂಬ ಆಗಿತ್ತು.
ಕಾಣುದಿಲ್ಲ ಕಾಣುದಿಲ್ಲ.
ನಾವು ಶಾರ್ಟ್ ಹಾಕಿದ್ವಿ ಎಲ್ಲ, ನೀವು ನೋಡಿರ್ಬೋದು. ಬಟ್ ಈ ವರ್ಷ ಒಂದು ಕೆ ಜಿಗೆ ಫೋರ್ ಹಂಡ್ರೆಡ್ ರುಪೀಸ್ ಫ್ರೆಂಡ್ಸ್ ಅಂಗಡಿಯಲ್ಲಿ. ಅದೇ ನಮ್ಮ ಗಿಡದಲ್ಲಿ ಒಂದೇ ಒಂದು ರಾಂಬೋಟ ಹೂ ಕೂಡ ಇಲ್ಲ ಫ್ರೆಂಡ್ಸ್.
ನಮಗೆ ರಾಂಬೂಟ ತಿನ್ನುವ ಭಾಗ್ಯ ಇಲ್ಲ.
ಈ ವರ್ಷ ನಾನ್ನೂರು ರೂಪಾಯಿ ಹೇಳ್ಬಿಟ್ರು. ಸೊ ನಾವು ಸೀದಾ ಎತ್ಕೊಂಡ್ಬಂದೆ.
ಗ್ಲಾಸ್ ಓಪನ್ ಅಂದ್ರೆ ನೀರು.
ಅಕ್ಕ ನಾನುಂಟಲ್ಲ ಈ ವಿಂಗೋದ ಸ್ನ್ಯಾಪ್ ತೆಗಿತಾ ಇದ್ದೆ, ನನ್ನ ಅಕ್ಕಂದು ತಿಂದು ಕೂಡ ಆಯಿತು ಫ್ರೆಂಡ್ಸ್. ಅಷ್ಟು ಸ್ಪೀಡ್ ನನ್ನ ಅಕ್ಕ ಮುಕ್ಕುದ್ರಲ್ಲಿ. ಹಾಂ,
Hi friends, welcome back to channel. ನೋಡಿ ನನ್ನ ಫ್ರೆಂಡ್.
ನಾನುಂಟಲ್ಲ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೇ ಅವಳು ಯಾವಾಗಲೂ ಡೈಲಾಗ್ ಏನಾದರೂ ಹೇಳೋದಿದ್ರೆ ಹೇಳ್ಕೊಳ್ತಾಳೆ, ಆಮೇಲೆ ಏನು ಮಾಡಲಿಕ್ಕಿಲ್ಲ. ನೋಡಿ, ಅವಳು ಊಟನೂ ಮಾಡಿ ಮಾವಿನಕಾಯಿನೂ ತಿಂತಿದ್ದಾಳೆ, ಎರಡೆರಡು ಕೊರಂಟು ಹಾಕೊಂಡವಳೆ. ಫ್ರೆಂಡ್ಸ್, ಮನೆಗೆ ಬಂದು ಮಲ್ಕೊಂಡವಳು ಆ ಕಡೆ ಈ ಕಡೆ ಮೊಬೈಲೆಲ್ಲ ಒತ್ತಿ ಟೈಮ್ ಪಾಸ್ ಆಯಿತು. ಹಾಗಾಗಿ ನಾನು ವೀಡಿಯೋನೇ ತೆಗ್ದಿಲ್ಲ. ಇವಾಗಲೇ ನೆನಪಾಗಿದ್ದು ನಾನು ವೀಡಿಯೋ ತೆಗಿತಿದ್ದೆ ಬೆಳಗ್ಗೆ ಅಂತ. ಸೊ ಹಾಗಾಗಿ ಇವಾಗ ವೀಡಿಯೋ ತೆಗಿತಿದ್ದೀನಿ. ನಮ್ಮ ಮನೆಗೆ ಕಾಲಮನೆ ಅವ್ವ ಬರ್ತಾ ಇದ್ದಾರೆ.
ಸೊ ತುಂಬ ಜನ ಗೆಸ್ಟ್ ಎಲ್ಲ ಬರ್ತಿದ್ದಾರೆ. ಅವ್ರ ಹೆಸರೆಲ್ಲ ಸದ್ಯ ಗೊತ್ತಿಲ್ಲ ನನಗೆ, ಯಾರೆಲ್ಲ ಬರ್ತಿದ್ದಾರೆ ಅಂತ ಗೊತ್ತಿಲ್ಲ. ಆಮೇಲೆ ಅವ್ರು ಬಂದಮೇಲೆ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್ ಯಾರೆಲ್ಲ ಬಂದಿದ್ದಾರೆ ಅಂತ. ಅಕ್ಕಂದು ಆ್ಯಸ್ ಯೂಶ್ವಲ್ ಮೊ ಪುಸ್ತಕ ಇಟ್ಕೊಂಡೋದು ಮಾತ್ರ ರೀಲ್ಸ್ ನೋಡೋದು, ಈ ಥರ ಡ್ಯಾನ್ಸ್ ಮಾಡೋದು. ಇದನ್ನು ನಾನು ಎಡಿಟ್ ಮಾಡಲ್ಲ ಅಕ್ಕ, ಹೀಗೆ ಹಾಕ್ಬಿಡ್ತೀನಿ.
ಜ್ವರ ಫ್ರೆಂಡ್ಸ್.
ಜ್ವರ ಅಂತಲ್ಲ, ಸ್ವಲ್ಪ ಗಂಟ್ಲು ನೋವಿದೆ ಫ್ರೆಂಡ್ಸ್. ನನಗೂ ಇದೆ, ಅವಳಿಗೂ ಇದೆ. ಬೆಳಿಗ್ಗೆ ನನ್ನ ವಾಯ್ಸ್ ಖರಾಬಾಗಿತ್ತು, ಇವಾಗ ಚೆನ್ನಾಗಿದೆ, ಪರವಾಗಿಲ್ಲ.
ಅಲ್ಲ, ಅಪ್ಪ ಅಮ್ಮ ಏನು ಮಾಡ್ತಿದ್ದಾರೆ ತೋರಿಸಿ.
Yes, I show that friends. ನನ್ನ ಅಪ್ಪ ಮತ್ತು ಅಮ್ಮ ಏನು ಮಾಡ್ತಿದ್ದಾರೆ ಅಂತ ಗೇರು ಬೀಜ ಸಿಪ್ಪೆ ತೆಗಿತಾ ಇದ್ದಾರೆ. ಆ್ಯಂಡ್ ಇವತ್ತು ಮಳೆ ಫುಲ್ ಬರ್ತಾ ಇದೆ ಇಲ್ಲಿ. ಇದಕ್ಕಂತೂ ನೀರೇ ಬರೋದಿಲ್ಲ ಫ್ರೆಂಡ್ಸ್, ಇದು ಸಾಯ್ಲಿಕ್ಕಾಗಿದೆ. ಇದಕ್ಕೆಲ್ಲ ಸ್ವಲ್ಪ ಗೊಬ್ಬರ ಹಾಕ್ಬೇಕಷ್ಟೇ, ಸುಫಲ ಅಥವಾ ಎನ್ ಪಿ ಕೆ ಅಥವಾ ಪೊಟ್ಯಾಶ್ ಏನಾದರೂ ಸ್ವಲ್ಪ ಸ್ವಲ್ಪ ಹಾಕದಿದ್ರೆ ಗಿಡ ಸತ್ತೇ ಹೋಗ್ಬಿಡುತ್ತೆ ಕಾಣಿಸ್ತದೆ. ರೂಮ್ನ ಎಲ್ಲ ಫುಲ್ ಕ್ಲೀನ್ ಮಾಡಿದ್ದೀನಿ. ಇಲ್ಲೆಲ್ಲ ಇಷ್ಟು ಕ್ಲೀನ್ ಮಾಡಿದ್ದೀನಿ ಸದ್ಯಕ್ಕೆ, ನಂಗೆ ಇಷ್ಟೇ ಕ್ಲೀನ್ ಮಾಡೋಕ್ಕಾಗೋದು. ಸೊ ಹಾಗಾಗಿ ಇಷ್ಟು ಕ್ಲೀನ್ ಮಾಡಿದ್ದೀನಿ, ಟೇಬಲ್ ಫುಲ್ ಕ್ಲೀನ್ ಮಾಡಿದ್ದೀನಿ ಇಷ್ಟೇ ಫ್ರೆಂಡ್ಸ್. ನಾನು ವೀಡಿಯೋ ತೆಗಿತಿದ್ದೀನಿ ಅಂತ ಹೇಳಿದ ತಕ್ಷಣ ನಮ್ಮ ಅಕ್ಕ ಸರಿ ಕೂತ್ಲು. ಆಗ ಹೆಂಗೆ ಕೂತಿದ್ಲು ಅಂತ ನೀವು ನೋಡಬೇಕಿತ್ತು ಫ್ರೆಂಡ್ಸ್.
ನನ್ನ ಫೋಟೋ ನೋಡಿ.
ಗೂಬೆ ಥರ ಇದೆ ಆ ಫೋಟೋದಲ್ಲಿ. ಸತ್ಯವಾಗ್ಲೂ ನೀನು ನೀನಾಗಿ ಕಾಣ್ತಿಲ್ವೇ ನೋಡಂತೆ. ಫುಲ್ ಹಳೇ ಕಾಲದ ಮೇಕಪ್, ಹಳೇ ಕಾಲದ ಸೀರೆ, ಅದೇ ರಾಜ್ಕುಮಾರ್ನ ಸಿ ಇದು ಮೂವಿಯಲ್ಲೆಲ್ಲ ಇರ್ತಲ್ಲ ಹಾಗೆ. ಫ್ರೆಂಡ್ಸ್, ಈಗ ಎಲ್ಲರೂ ಬಂದಿದ್ದಾರೆ, ಅಲ್ಲಿ ಇರ್ತಾರೆ. ನಾವು ವೀಡಿಯೋ ತೆಗೀತಾ ಇಲ್ಲ ಫ್ರೆಂಡ್ಸ್, ಆದರೆ ಮಾತ್ರ ತೆಗಿತೀನಿ. ನೋಡಿ, ತಿಂಡಿ ಜೊತೆ ಬಂದಿದ್ದಾರೆ ನನ್ನ ಅಕ್ಕ. ನನ್ನ ಅಕ್ಕ ನಂದು ಖಾಲಿಯಾಗಿದೆ. ನನ್ನ ಅಕ್ಕ ಆಲ್ರೆಡಿ ತಿಂಡಿ ತಿಂದುಬಿಟ್ಲು ಫ್ರೆಂಡ್ಸ್. ಎಂಥ ಬಕಾಸುರಿ ಅಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ನೀವು ಇವನ್ನ ನೋಡಿರ್ಬೋದು, ಒಂದು ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೆ ನನ್ನ ಆಂಟಿ ಮಗ ಅಂತ. ಕೂತ್ಕೊಂಡು ಮೊಬೈಲ್ ಒತ್ತುತ್ತಿದ್ದಾನೆ. ತಟ್ಟೆ ನೋಡಿ ಫ್ರೆಂಡ್ಸ್, ಅಲ್ಲೇ ಐತೆ, ಅಲ್ಲೇ ಉಂಟು. ಈ ಹುಡುಗಿ ಜ್ವರ.
ಸೊ ಫ್ರೆಂಡ್ಸ್, ಈಗ ಎಲ್ಲ ಗೆಸ್ಟ್ಗಳೆಲ್ಲ ಹೋಗ್ತಾ ಇದ್ದಾರೆ. ನಾನು ಆಗದಿಂದ ಏನು ವೀಡಿಯೋನೇ ತೆಗಿಲಿಲ್ಲ, ನಂಗೆ ತೆಗಿಲಿಕ್ಕಾಗಲಿಲ್ಲ. ಸೊ ಹಾಗಾಗಿ ಈಗ ಅವರು ಹೋಗ್ತಾ ಇದ್ದಾರೆ, ಹಾಗಾಗಿ ತೆಗಿತಾ ಇದ್ದೀನಿ. ಆ್ಯಂಡ್ ಮಳೆನೂ ಬರ್ತಾ ಇದೆ.
ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಗೆಸ್ಟ್ಗಳೆಲ್ಲ ಅವರ ಮನೆಗೆ ಹೋದರು. ನೀವು ನೋಡಿರ್ಬೋದು, ಲಾಸ್ಟಲ್ಲಿ ಅದೇ ತೆಗ್ದದ್ದು, ಆಮೇಲೆ ನಾನು ತೆಗಿಲಿಲ್ಲ. ನಾನು ಅಷ್ಟೊಂದು ನೈಟ್ ಕೂಡ ತೆಗಿಲಿಕ್ಕೆ ಆಗಲಿಲ್ಲ. ಆ್ಯಂಡ್ ಇವಾಗ ಬೆಳಿಗ್ಗೆ ಹೂ ಕೊಯ್ಲಿಕ್ಕೆ ಹೋಗಿದ್ದೆ. ಸೊ ಹೂ ಕೊಯ್ಕೊಂಡು ಬರ್ತಾ ಇದ್ದೇನೆ. ಮಳೆ ಬಂದಿದೆ, ಹಾಗಾಗಿ ಫುಲ್ ಚೋರು ಚೋರಾಗಿದೆ, ಇಲ್ಲಿ ಕೆಸರಾಗಿದೆ. ನಮ್ಮ ಅಕ್ಕನಿಗೆ ಜ್ವರ, ಹುಷಾರಿಲ್ಲ, she is feeling sick. ನಾನೀಗ ತಿಂಡಿ ಮಾಡ್ತಾ ಇದ್ದೇನೆ. ನಮಗೆ ರೊಟ್ಟಿ ಆ್ಯಂಡ್ ನೋಡಿ ನಮ್ಮ ಅಕ್ಕನ ಶೀತದ ದೆಸೆಯಿಂದ ನಂಗೆ ವೀಡಿಯೋ ತಯಾರಿ ಮಾಡೋಕ್ಕಾಗ್ತಿಲ್ಲ.
ಇದು ಮಾತ್ರ ಸರಿ.
ಇದರಲ್ಲಿ ಅಲಸಂಡೆ ಬೀಜ ಆ್ಯಂಡ್ ಗೇರು ಬೀಜ ಐತೆ ಫ್ರೆಂಡ್ಸ್.
ಫ್ರೆಂಡ್ಸ್, ನಮ್ಮಕ್ಕ ಜ್ವರದವಳು ಕೇಕ್ ತಿಂತಾ ಇದ್ದಾಳೆ. ನಾನು ಜ್ವರ ಇಲ್ಲದೆ ಇರೋಳು, ಗಂಟ್ಲು ನೋವು ಕಫ ಇರೋಳು, ಕೇಕ್ ತಿಂತಾ ಇದ್ದೀನಿ. ಚೆನ್ನಾಗಿದೆ ಫ್ರೆಂಡ್ಸ್, ಇದು ಒಂಥರ ಸಾಫ್ಟ್ ಸಾಫ್ಟಾಗಿ. ಎಸ್, ಕಾಲ ಮನೆ ಅವ್ವ ತಂದದ್ದು.
ಅದನ್ನು ಕೂಡ ನಿನ್ನೆನೆ ಬಕಾಸುರಿ ಥರ ತಿಂದ್ಬಿಟ್ಟಿದ್ದಾಳೆ ಆ ಹುಡುಗಿ.
ಆಕಾಶ ನೋಡಿ.
ಇವಳ್ದಿದ್ದೆ ಫ್ರೆಂಡ್ಸ್, ಯಾವಾಗಲೂ ಆಕಾಶ ನೋಡಿ ಆಕಾಶ ನೋಡು. ನಾನು ನೋಡಿ ನೋಡಿ ಬೋರ್ದೋಗಿದೆ ಯಾವತ್ತು sky, see the sky, see the sky ಅಂತ. ಅಮ್ಮನ ಮೊಬೈಲ್ ತೆಗೆದು ನೋಡಿದ್ರೆ ಫುಲ್ ಸ್ಕೈ ಫೋಟೋನೇ ಇರೋದು, ಅದು ಇವಳು ತೆಗ್ದಿರೋದು ಈ ಹುಡುಗಿ. ಬನ್ನಿ ಫ್ರೆಂಡ್ಸ್, ನಾವು ನಮ್ಮ ಅಕ್ಕ ಚೂನ ನೋಡಿ ಬರೋಣ. ಏನಪ್ಪ? What? I did not brought anything. Sorry, I did not bring anything for you. So sorry, I am going now, bye.
ಇನ್ನೊಬ್ಳು ಇನ್ನೊಬ್ಳು ಇದ್ದಾಳೆ.
Friends, ನನ್ನ ಚಿಕ್ಕಮ್ಮ ಮತ್ತು ತಂಗಿ ಬಂದರು.
ಅವ್ರದ್ದೊಂದು ಯೂಟ್ಯೂಬ್ ಚಾನಲ್.
ಫ್ರೆಂಡ್ಸ್, ನಾವಿವಾಗ ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗ್ತಿದ್ದೇವೆ. ಯಾಕಂದರೆ ನನ್ನ ಚಿಕ್ಕನಿಗೆ ಹೆಣ್ಣು ಮಗು ಆಗಿದೆ. ಸೊ ಅವಳನ್ನು ನೋಡಲಿಕ್ಕೆ ನಾವು ಹೋಗಿರಲಿಲ್ಲ. ಮೊನ್ನೆ ಸಿಕ್ಸ್ಟೀನ್ತ್ ಜೂನ್ ಸಿಕ್ಸ್ಟೀನ್ ಜೂನಿಗೆ ಹುಟ್ಟಿದ್ದು. ನನಗೆ ನಾವು ಹೋಗಲೇ ಇಲ್ಲ, ಹೋಗಲಿಕ್ಕೆ ಆಗಿರಲಿಲ್ಲ. ಸೊ ಅದಕ್ಕೆ ಇವತ್ತು ನಾನು ಮತ್ತು ನನ್ನ ಅಮ್ಮ ಮಾತ್ರ ಹೋಗ್ತಿರೋದು. ಅಕ್ಕ ಬರ್ತಿಲ್ಲ, ಯಾಕಂದ್ರೆ ಅವಳಿಗೆ ಜ್ವರ. ನಾನು ಸರಿ ಇದ್ದೇನೆ, ಸೊ ಅದಕ್ಕೆ ನಾನು ಬರ್ತಾ ಇದ್ದೇನೆ, ಹೋಗೋದೀಗ. ಫ್ರೆಂಡ್ಸ್, ಆ್ಯಂಡ್ ಇನ್ನೊಂದು ಥಿಂಗ್ ಏನಂದರೆ, ನಾನಲ್ಲಿ ಹೋಗಿ ಮಗುವನ್ನು ನಿಮಗೆ ತೋರಿಸ್ಲಿಕ್ಕೆ ಆಗೋದಿಲ್ಲ, ಚಿಕ್ಕ ಮಗು ಅಲ್ಲ. ಸೊ ಅದನ್ನು ಎಲ್ಲ ನಾನು ವಿಡಿಯೋ ತೆಗೆಯೋದಿಲ್ಲ. ಅಲ್ಲಿ ಚಿಕ್ಕಪ್ಪನ ಮಗಳೊಬ್ಳು ಅಲ್ಲೇ ಬಕ್ಕಿದ್ದಾಳೆ, ಗೃಹ ತೆಲಿತಿ ಅಲ್ಲೇ ಇದ್ದಾಳೆ ನನ್ನ ಚಿಕ್ಕಪ್ಪನ ಇನ್ನೊಬ್ಳು ಮಗಳು. ಫ್ರೆಂಡ್ಸ್, ನಾಯಿ ಮರಿಗಳು ನಮಗೆ ಬೊಗಳ್ತಾ ಉಂಟು. ಹೋಗುದ ಬೇಡ ಗೊತ್ತಿಲ್ಲ, ಬರ್ಸ ಬರೋದು ಒಬ್ಬ ನನ್ಪು ಕುഞ്ഞಪ್ಪ. ಫ್ರೆಂಡ್ಸ್, ನಾನು ಹೋಗ್ತೇನೆ, ಅದೇನು ಮಾಡೋದಿಲ್ಲ ಅಂತ ಅನ್ಕೊಳ್ತೇನೆ.
ಪೊಯ್ ಪೊಯ್ ಪೊಕಡೆ.
ಇದು ಜೋರುಲ್ಲ ಅಮ್ಮ. ಫ್ರೆಂಡ್ಸ್ ನೋಡಿ, ನನ್ನ ಚಿಕ್ಕಪ್ಪನ ಮಕ್ಕಳು. ಇವಳು ಆಲ್ರೆಡಿ ಮನೇಲಿದ್ದಾಳಲ್ಲ, ಅವಳ ಅಕ್ಕ.
ಎಲ್ಲಿಗೆ ನೀನು?
ಎಂತ ಮಾಡ್ದೀಯಾ?
ಎಲ್ಲಿದ್ದಾರೆ ಅಮ್ಮ? ಆಮೇಲೆ ಮೇಲೆ ಇಲ್ಲಿ.
ನೀವು ಆಟಾಡಿ, ನಾವನೇ. ಬಾಯ್ ಬಾಯ್. ಇಲ್ಲ, ಅವಳು ಬಾತಿಲ್ಲ, ಅವಳಿಗೆ ಜ್ವರ. ಫ್ರೆಂಡ್ಸ್, ಜ್ಯೂಸ್ ಕುಡಿತಾ ಇದ್ದೇವೆ.
ಬಾಬೆಯನ್ನು ನೋಡಿ ಆಯ್ತು.
ಬಾಬೆ ನೋಡಿ ಆಯಿತು, ಕ್ಯೂಟ್ ಇದ್ದಾಳೆ.
ಹಾ ಅಂದು ಬೂರ್ಬೇಕು ರಡ್ಡು ವರ್ಷ ಆಪ್ನದ
ಮೂಜಿ ವರ್ಷ ಇಂದು ಬೇಗ ಕರೇನ ಮೂಜಿ ವರ್ಷ ಆಪುಣಿಗೆ.
ಅಂದ.
ಹಾ, ಊರ್ ತಕಂಜಿಲ್ ಕರೇನಕ.
ಹಾ ಹಾ.
ನಾನು ನಡ್ಕೊಂಡು ಬರ್ತಾ ಇದ್ದೇನೆ ಮನೆಗೆ, ಎತ್ತಲಿಕ್ಕೆ ಆಯಿತು. ಬಟ್ ನನ್ನ ಅಮ್ಮ ಅಲ್ಲೇ ಇದ್ದಾರೆ, ಯಾಕಂದರೆ ಅತ್ತೆ ಬಂದರು, ಚಂದನ್ ಚಿಕ್ಕನ ತಂಗಿ ಅನಿತಾತೆ ಬಂದರು. ಸೊ ಅವ್ರ ಹತ್ರ ಮಾತಾಡಿಕೊಂಡು ನನ್ನ ಅಮ್ಮ ಅಲ್ಲಿದ್ರು. ಅವ್ರು ವೀಡಿಯೋ ತೆಗಿಲಿಕ್ಕೆ ಹೇಳಿದರು, ನಾನು ತೆಗಿಲಿಲ್ಲ, ಸೀದಾ ಬಂದೆ. ಹಂಗೆ ಹಲ್ವಾ ಕೊಟ್ಟರು, ಅದನ್ನು ಇಟ್ಕೊಂಡು ಸೀದಾ ಬಂದೆ ನಾ. ಫ್ರೆಂಡ್ಸ್, ನನ್ನ ಚಿಕ್ಕಪ್ಪನವರು ಹೋಗ್ತಾ ಇದ್ದಾರೆ. ಯಶ್ನ ಬಾಯ್ ಮಾಡ, ಯಶ್ನ ಬಾಯ್ ಮಾಡಂತ ಹೇಳ್ದೆ. ಬಾಯ್ ಅಮ್ಮೆ ಬಲ್ತನ್ನೆ ಸರಿ ಮನ್ಪ್ಯಾರ್ನೇ ಜಿವಾಯಿಪುರ ಮೊಬೈಲ್ ಇಜ್ಜಾತ ಕೈಟ ಅಂಚ. ಫ್ರೆಂಡ್ಸ್, ಗ್ರೇಹ ಇವಾಗ ಬಂದಿದ್ದಾಳೆ. ಇವರು ಹೋಗ್ಲಿಕ್ಕಾಗುವಾಗ ಬರ್ತಿದ್ದಾಳೆ ಅವಳಲ್ಲಿ. ಹಾಯ್ ಮಾಡು ಗ್ರೇಹ, ಬಾಯ್ ಸಹ ಮಾಡು ಒಟ್ಟಿಗೆ. ಫ್ರೆಂಡ್ಸ್, ನನಗೆ ಆವಾಗದಿಂದ ವೀಡಿಯೋನೇ ತೆಗಿಯೋಕ್ಕಾಗಿಲ್ಲ, ಇವಾಗ ತೆಗಿತಾ ಇದ್ದೀನಿ ನಾನು. ಯಾಕಂದರೆ ಇದೊಂದು ಶೀ ಅಕ್ಕ ಮೆಲ್ಲ ಇಡು.
ನನ್ನ ವ್ಲಾಗ್ ನೋಡ್ತಿದ್ದಾಳೆ, ನಮ್ಮ ಅಕ್ಕನ ಬರ್ಡೇದು ನೋಡ್ತಿದ್ದಾಳೆ.
ಬರ್ಡೇ ಫ್ರೆಂಡ್ಸ್ ಪಿಜ್ಜಾ ಆಚರಿಸಿದೆ.
ಏನಕ್ಕ ನಿಂದು, ಮೆಲ್ಲ ಇಡು, ನನಗೆ ವ್ಲಾಗ್ ತೆಗಿಬೇಕು. ಫ್ರೆಂಡ್ಸ್, ನನಗೆ ವೀಡಿಯೋ ತೆಗಿಯೋಕ್ಕಾಗಿಲ್ಲ ಆ್ಯಂಡ್ ಇವಾಗ ತೆಗಿತಾ ಇದ್ದೀನಿ. ಎಂತ ತೆಗಿಬೇಕು ಗೊತ್ತಾಗ್ತಿಲ್ಲ. ಇವತ್ತೊಂಥರ ಬೋರಿಂಗ್ ಸಂಡೇ ಆಗಿದೆ. ಮಳೆ ಬರ್ತಿದೆ, ಬಜ್ಜಿ ಕಾಯಿಸ್ಕೊಂಡು ತಿನ್ನೋಣ ಅಂತ ಏನು ಅಂದರೆ ಏನೂ ಇಲ್ಲ, ಮೆಣಸಿನ್ಕಾಯಿನೂ ಇಲ್ಲ. ನೀರುಳ್ಳಿ ಬಜ್ಜಿ ಮಾಡಿದೆ, ಅದು ಉಪ್ಪು ಉಪ್ಪಾಗ್ತದೆ, ನಂಗೆ ಇಷ್ಟ ಆಗೋದಿಲ್ಲ. ಏನೂ ಇಲ್ಲ ಫ್ರೆಂಡ್ಸ್, ಸೊ ಏನು ಮಾಡೋದಕ್ಕಾಗೋದಿಲ್ಲ. ಸೊ ಫ್ರೆಂಡ್ಸ್, ನಾನಿವಾಗ ಬರಿತಿದ್ದೀನಿ ಆ್ಯಂಡ್ ನಾನು ಈ ವಿಡಿಯೋನ ಇವತ್ತು ಇಲ್ಲೇ ಎಂಡ್ ಮಾಡಬೇಕು ಅನಿಸುತ್ತೆ ನನಗೆ. ಇನ್ನು ನಂಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಆ್ಯಂಡ್ ನಾನು ನಿಮಗೆ ಒಂದು ಇಂಪಾರ್ಟೆಂಟ್ ಥಿಂಗ್ನ ಕೂಡ ಹೇಳಬೇಕು. ಸೊ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಆ್ಯಂಡ್ ಇಂಪಾರ್ಟೆಂಟ್ ವಿಷಯ ಏನು ಹೇಳಬೇಕು ಅಂದರೆ, ನಂದು ತುಂಬ ಶಾರ್ಟ್ ವೀಡಿಯೋಸ್ ಎಲ್ಲ ನನ್ನ ಜೊತೆ ಸುಮಾರಿತ್ತು. ಸೊ ಅದನ್ನು ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಆ್ಯಂಡ್ ಈಗ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ನನಗೆ ಸರಿಯಾಗಿ ಶಾರ್ಟ್ ವೀಡಿಯೋ ಆಗಲಿ ಲಾಂಗ್ ವೀಡಿಯೋ ಆಗಲಿ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾಯಿಲ್ಲ. I think ನಾನು ಇವಾಗ ನೈನ್ತ್ ಆದರೆ ನಂಗೆ ಸ್ವಲ್ಪ ಸ್ವಲ್ಪ ಅದು ಅಪ್ಲೋಡ್ ಮಾಡಲಿಕ್ಕಾಗ್ತದೆ. ನೆಕ್ಸ್ಟ್ ಇಯರಿಂದ ನಂಗೆ ಅಪ್ಲೋಡ್ ಮಾಡಲಿಕ್ಕೆ ಆಗೋದಿಲ್ಲ, ತುಂಬ ಕಷ್ಟ ಆಗ್ತದೆ. So I will try my best to upload the videos ಅಂತ ಹೇಳಿ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್.